ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಮೂರು ಲಕ್ಷಕ್ಕೆ ಆಗ್ತಕ್ಕಂತ ಸೋಲಾರ್ ಹೈಮಾಸ್ಟ್ ಕಂಬಕ್ಕೆ ಇವತ್ತು ಹತ್ತು ಲಕ್ಷವನ್ನು ಆ, ಬಿಲ್ ಮಾಡಿ ಲೂಟಿ ಹೊಡೆದಿರ್ತಕ್ಕಂತ ಆ, ಕದಮರಿಗೆ, ನೀಚರಿಗೆ, ದುಷ್ಟರಿಗೆ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬಿಡುಗಡೆ ಬಿಡುಗಡೆ.
ಭ್ರಷ್ಟರಿಂದ ಬಿಡುಗಡೆ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗೆ.
ನಾಡ ಪ್ರೇಮಿಗಳೇ,
ಪವಿತ್ರ ರಾಜಕಾರಣಕ್ಕೆ ಮುಂದಾಗಿ.
ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ಭಾರತ ರತ್ನ ಅಂಬೇಡ್ಕರ್ ಅವರ ಸಮಾನತೆ ಕರ್ನಾಟಕ ಗುರುಮಿಠಕಲ್ ಮತಕ್ಷೇತ್ರದ ಮಹಾಜನತೆಗೆ ಲೂಟಿ ಹೊಡೆದ ಭ್ರಷ್ಟ ಅಧಿಕಾರಿಗಳಿಗೆ ಗುರುಮಿಠಕಲ್ ಮತ ಮತಕ್ಷೇತ್ರದ ಶ- ಶಾಸಕರಿಗೆ
ನಿರ್ಮಿಸೋಣ. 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 ಹೋಗಲಿ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಬೆಂಬಲಿಸಿ ಬೆಂಬಲಿಸಿ.
K R S ಬೆಂಬಲಿಸಿ.
ತೊಲಗಲಿ ತೊಲಗಲಿ.
ಭ್ರಷ್ಟರನ್ನು ತೊಳಗಲಿ.
ಭ್ರಷ್ಟಾಚಾರ ತೊಲಗಲಿ ತೊಲಗಲಿ ತೊಲಗಲಿ.
ಭ್ರಷ್ಟಾಚಾರ ತೊಲಗಲಿ.
ಓಕೆ, ಈಗ
ನಿಂತು ಪ್ರಮಾಣ ಮಾಡಿ ಸ- ಒಂದು ಆಜ್ಞೆ ಮಾಡೋಣ. ಯಾಕಂದ್ರೆ ನಮಗೆ ನಿಮ್ಮ ಮೇಲೆ ದ್ವೇಷನೂ ಇಲ್ಲ, ನಿಮ್ಮ ಮೇಲೆ ಯಾವುದೇ ಕೋಪನೂ ಇಲ್ಲ. ಯಾಕಂದ್ರೆ ನೀವು ಜನಸೇವೆಗಾಗಿ ಬಂದಂತ ಒಬ್ಬ ಅಧಿಕಾರಿ. ಇವತ್ತು ಸಂವಿಧಾನಬದ್ಧವಾಗಿ ಏನ್ ನಡಿಬೇಕಾಗಿದೆ ಅದನ್ನು ಮರ್ತು ಬಿಟ್ಟು ನಿಮಗ್ ಬೇಕಿದ್ದಂಗ ನಡೀತಾ ಹೋಗ್ಬೇಕಾದ್ರೆ ಇವತ್ತು ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ನಾವೆಲ್ಲ ಕಟ್ಟುವಂತ ಟ್ಯಾಕ್ಸ್ ಹಣ ಈ ರೀತಿ ಹಾಳಾಗ್ತಾ ಹೋದ್ರೆ ಏನ್ ಮಾಡ್ಬೇಕು? ಕೈ ಕಟ್ಕೊಂಡು ಸುಮ್ನೆ ಕೂಡ್ಬೇಕದೇನಣ್ಣ? ನಾಚಿಕೆ ಮಾನ ಮರ್ಯಾದಿದ್ರೆ ಕೂಡಲೇ ಇಷ್ಟೆಲ್ಲ ಆಗಿಲ್ಲ ಅಂದು ಯಾವ ಏಜೆನ್ಸಿ ಕೊಟ್ಟಿದ್ದೀರೋ ನಿಮಗ್ ಮಾನ ಮರ್ಯಾದಿದ್ರೆ ಕೂಡಲೇ ಅದನ್ನು ಹಿಂತಿರುಗಿಸಿ ಇಲಾಖೆ ಜಮಾಯಿಸಿ.
ನಮ್ಮ ಆ, ಶಿವರಾಜಣ್ಣವರು ಅವರು ಕಾಂಟ್ರಾಕ್ಟರ್ ಅವರ ಹಣ ಒಂದು ಎರಡಿಲ್ಲ ಎರಡೂವರೆ ಇಲ್ಲ ಮೂರು ಅಧಿಕಾರಿಗಳು ನಿಮ್ಮ ಶಾಸಕರು ಕೂಡಿ ಅಂದ್ರೆ ಅದೇ ಶಾಸಕರು ಇಪ್ಪತ್ತಾರು ಕೋಟಿ ಅರವತ್ತು ಲಕ್ಷ ಅಂತೇಳಿ ಮೊನ್ನೆ ತಾನೇ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇಡೀ ಕ್ಷೇತ್ರ ಬೆಳಕಿನಿಂದ ಇರ್ಬೇಕಂತೇಳಿ ಅವರು ಕನಸಾದ ಆದರೆ ಆ ಕನಸು ಅದು ನುಚ್ಚು ನೂರಾಗ್ಯದ.
ಇದು ಇಲ್ಲಿ ಪ್ರತಿಭಟನೆ ನಡೆದ ಭಾಳ ಜಾಗ ಜವಾನ್ರ ತೆಗಿದ್ದೀನಿ ಒಂದ್ ನಿಮಿಷ.
ಇದರಲ್ಲಿ ಮೋಸ ಮಾಡ್ಯಾರ. ಹಂಗಾಗಿ ಅವರ ಕನಸು ನಾಕಿದಾಗ ಇದು ಒಂದು ಏನಿಲ್ಲ ಅಂದ್ರೆ ಐವತ್ತಿಲ್ಲ ನೂರ್ ಮೀಟರ್ ಬೆಳಕು ಕಾಣಬಹುದು. ಆದ್ರೆ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಇವತ್ತು ಒಂದೊಂದು ಕಂಬಕ್ಕ ಹತ್ತತ್ತು ಲಕ್ಷ ರೂಪಾಯಿ ಅಂತೇಳಿ ಫಂಡ್ ಇಟ್ರಿ ಭ್ರಷ್ಟಾಚಾರ ಆಗ್ಯದ. ಈ ಭ್ರಷ್ಟಾಚಾರವನ್ನು ತಡೆ ಇಡಲು ನಮ್ಮ K R S ತಂಡ ಮತ್ತು ಜಯ ಕರ್ನಾಟಕ ರಕ್ಷಣಾ ಸೇನೆಯ ವೀರೇಶ್ ಸಜ್ಜನ್ ಅವರು ವಲಯ ಅಧ್ಯಕ್ಷರ ಸಮ್ಮುಖದಲ್ಲಿ ಇಡೀ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆ ಆಗಬಾರ್ದು ಅಂತೇಳಿ ಈ ಒಂದು ಆಗ್ರಹದ ಆಗ್ರಹಕ್ಕೆ ಟಿಸಿ ಬರುವವರೆಗೂ ನಾನು ಈ ಒಂದು ಸೋಲಾರ್ ಕಂಬವನ್ನು ಇಳುವುದಿಲ್ಲ. ಇಲ್ಲೇ ಏನಾದ್ರೂ ಆಗಲು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಡವರು ಒಂದು ಒಪ್ಪತ್ತಿಗೆ ಊಟ ಇಲ್ಲದೆ ನರಳಾಡಕತ್ತಾರ. ಅದೇ ರೀತಿಯಾಗಿ.
ಸೌಕರ್ಯ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ವಂಚಿತರಾಗಿದ್ದಾರೆ. ಇವತ್ತು ತಾವುಗಳೆಲ್ಲ ರಾಜಕಾರಣನೇ ಮಾಡ್ತಕ್ಕಂಥದ್ದಾದ್ರೆ ನಮ್ಮ ಗುರುಮಿಟ್ಕಲ್ದಲ್ಲಿ ಇರ್ತಕ್ಕಂಥ ಎಲ್ಲರೂ ಅನಕ್ಷರಸ್ಥರಾಗಿ ನಾವು ಬಾಳ್ತಕ್ಕಂಥದ್ದಲ್ಲ.
ತಾವು ಈ ಈ ಬಡತನ ನಿರ್ಮೂಲನೆ ಮಾಡಬೇಕು, ಗುರುಮಿಠಕಲ್ ಮತಕ್ಷೇತ್ರನ ಅಭಿವೃದ್ಧಿಗೊಳಿಸ್ಬೇಕಂತಂತೇಳಿ ತಾವೆಲ್ಲ ನಮ್ಮ ಮುಗ್ಧ ರೈತರಿಗೆ.